Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಪ್ಪತ್ತೆಂಟನೇ ತಾರೀಕು ನಮಗೆ ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಹೊಸ ದಿನ ಅಂತ ಹೇಳ್ತೀವಿ ಸ್ನೇಹಿತರೆ. ಅದನ್ನು ಪಾಡ್ಯಮಿ ಕೂಡ ಇರುತ್ತೆ. ಈ ಪ್ರತಿ ತಿಂಗಳಲ್ಲಿ ನಮಗೆ ಅಮಾವಾಸ್ಯೆ ಬಂದ ಮೇಲೆ ಮುಗಿದ ಒಂದು ದಿನಕ್ಕೆ ತುಂಬ ವಿಶೇಷತೆ ಶಕ್ತಿಯನ್ನು ಕೂಡಿರುವಂಥ ಒಂದು ಸಂದರ್ಭ ಆಗಿರುತ್ತೆ. ಆ ದಿನವನ್ನು ನೀವು ಯಾವ ಥರ ಬಳಸ್ಕೊಂಡ್ರೆ ನಿಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರುತ್ತೆ ಹಾಗೂ ಕೋರಿಕೆಗಳು ಬಹಳ ಬೇಗ ನಮ್ಮ ಕೈಗೂಡುತ್ತೆ ಅನ್ನೋದಕ್ಕೆ ಈ ಸಣ್ಣ ಪರಿಹಾರಗಳು ತುಂಬಾ ಪವರ್ ಇರುತ್ತೆ. ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ತಿಳಿಸ್ತೀನಿ. ನಮಗೆ ಹೊಸ ದಿನ ಅಂದರೆ ಅಮಾವಾಸ್ಯೆ ಮುಗಿದ ಮೇಲೆ ಬರುತ್ತಲ್ವ, ಅದನ್ನು ಪೂರ್ತಿಯಾಗಿ ಆ ತಿಂಗಳು ಪೂರ್ತಿ ನಮಗೆ ಹೊಸದಾಗಿ ಇರುತ್ತೆ. ನಾವು ಏನಾದರೂ ಮಾಡಿದ್ರೂ ಕೂಡ, ಅಂದರೆ ಶುಭ ಕಾರ್ಯಗಳನ್ನು ನಾವು ಪ್ರಾರಂಭ ಮಾಡಿದಾಗ ಆ ಒಂದು ಕೆಲಸಗಳನ್ನು ಹಿಂದೆ ಹಾಕ್ಕೊಂಡು ಬರ್ತಾ ಇರ್ತೀವಿ ನೋಡಿ, ಎಷ್ಟೋ ದಿನಗಳಿಂದ ಆಗ್ತಾ ಇರೋದಿಲ್ಲ ಅಂತಂದ್ಬಿಟ್ಟು ಆ ಕೆಲಸಗಳನ್ನು ನೀವು ಸ್ಟಾರ್ಟ್ ಮಾಡೋದು, ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಬೇಗ ಕೋರಿಕೆಗಳು ನೆರವೇರುತ್ತೆ. ಇದನ್ನು ರಾತ್ರಿ ಮಾಡ್ಕೊಳ್ಬೇಕು ಅಂದರೆ ಸಂಜೆ ಆರು ಗಂಟೆಯ ಮೇಲೇ ನಮಗೆ ವಿಶೇಷತೆ ಇರುತ್ತೆ. ಚಂದ್ರನನ್ನು ನೋಡುತ್ತಾ ಈ ಪರಿಹಾರಗಳನ್ನು ಆ ಮನೆಯ ಗೃಹಿಣಿ ಮಾಡಿಕೊಂಡ್ರೆ ಮನೆಯಲ್ಲಿರುವಂಥ ಗಂಡ ಮಕ್ಕಳು ಹೊರ್ಗಡೆ ಹೋಗ್ತಾರಲ್ವ ಅವರು ಕೆಲಸಕ್ಕೆ, ಕಾಲೇಜು, ಸ್ಕೂಲು ಅಂತಂದ್ಬಿಟ್ಟು ನಮಗೆ ತುಂಬ ಭಯ ಇರುತ್ತೆ. ಅವರು ಕ್ಷೇಮವಾಗಿ ಹೋಗಿ ಬರಬೇಕು ಯಾವಾಗಲೂ ಅಷ್ಟೇ ಅಂತಂದ್ಬಿಟ್ಟು. ಹೊರ್ಗಡೆ ಹೋದ್ಮೇಲೆ ವಾಪಸ್ ಮನೆಗೆ ಬರುವವರೆಗೂ ಏನೋ ಒಂಥರ ಭಯ, ಎಷ್ಟೊತ್ತಿಗೆ ಬರ್ತಾರೆ ಏನು, ಫೋನ್ ತೆಗ್ದಿಲ್ಲ ಅಂದರೆ ಭಯ, ಎಲ್ಲಿ ಹೋಗ್ತಾರಪ್ಪ, ಏನೋ ಒಂದು ತಂಟೆ ತಾಪತ್ರೆಗಳು ಬಂದುಬಿಡುತ್ತೋ, ಅವ್ರಿಗೇನಾದರೂ ಸಂಕಷ್ಟ ಬರುತ್ತೋ, ಈ ಥರ ಕ ನಾವು ಅದನ್ನು ನೋಡ್ಕೊಳ್ತಾ ಇರ್ತೀವಿ. ಅದೆಲ್ಲವೂ ಆಗದೆ ತುಂಬ ಚೆನ್ನಾಗಿ ಯಾವಾಗಲೂ ಅಷ್ಟೇ ಮಕ್ಕಳಾಗಿರಬಹುದು, ಗಂಡ ಆಗಲಿ, ಹೋದ ಕೆಲಸಗಳು ಚೆನ್ನಾಗಿ ನಿರ್ವಿಘ್ನವಾಗಿ ನೆರವೇರಬೇಕು, ಸಂತೋಷವಾಗಿ ಮನೆಗೆ ವಾಪಸ್ ಬರಬೇಕು ಅನ್ನೋದಕ್ಕೆ. ಹಾಗೂ ವೆಹಿಕಲ್ಸ್ ಏನಾದರೂ ಅವ್ರು ತಗೊಂಡೋದ್ರೆ ಇದ್ದಿದ್ದು ಭಯ, ಎಲ್ಲಿ ಆಕ್ಸಿಡೆಂಟ್ ಆಗಿಬಿಡುತ್ತೋ, ಏನಾಗುತ್ತೋ, ಏನಾದರೂ ಏಟ್ ಮಾಡ್ಕೊಳ್ತಾರ, ಈ ಥರ ನಾವು ಅದು ನೆಗೆಟಿವ್ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಆ ಥರ ಒಂದು ಭಯ ಅನ್ನೋದು ಇರುತ್ತೆ, ಎಲ್ರಿಗೂ ಕಾಡ್ತಾ ಇರುತ್ತೆ. ಫೋನ್ ಮಾಡಿದ ತಕ್ಷಣ ತೆಗ್ದಿಲ್ಲ ಅಂದರೆ, ಅಥವಾ ನಾವು ಒಂದು ಎರಡು ಮೂರು ಸರಿ ಫೋನ್ ಮಾಡ್ತೀವಿ ತೆಗ್ದಿಲ್ಲ ಅಂದರೆ, ಮನೆಯಲ್ಲಿ ಇನ್ನೇನೋ ಕಷ್ಟಗಳು ಅಂತ ಹೇಳ್ತೀವಿ. ಇದೆಲ್ಲವೂ ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿರೋದಕ್ಕೆ ಮನೆ ತುಂಬ ನಗುನಗುತ್ತಾ ಮನೆಯಲ್ಲಿರುವ ಸದಸ್ಯರು ಕಷ್ಟಗಳನ್ನು ನಿಭಾಯಿಸಿ, ಆ ಕಷ್ಟಗಳನ್ನು ನಿಭಾಯಿಸೋದಕ್ಕೂ ಒಂದು ಶಕ್ತಿ ಅನ್ನೋದು ಬೇಕು, ಆತ್ಮಸ್ಥೈರ್ಯ ಅನ್ನೋದು ಬೇಕು ಸ್ನೇಹಿತರೆ. ನಾವು ಕಷ್ಟಗಳಿಂದ ಓಡೋಗ್ಬಾರ್ದು ಯಾವತ್ತೂ ಅಷ್ಟೇ. ಓಡೋದ್ರೆ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಮ್ಮನ್ನು ಹಿಂಬಾಲಿಸ್ತಾ ಬರುತ್ತೆ. ಆದರೆ ಅದನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ಇದು ಸಹಾಯ ಮಾಡುತ್ತೆ.
ಈ ಪರಿಹಾರವನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು? ಯಾಕಂದರೆ ಎಲ್ರಿಗೂ ಕಷ್ಟಗಳು ಬರೋದು ಸಹಜ. ಯಾಕಂದರೆ ಆ ಕಷ್ಟಗಳನ್ನು ಯಾರು ನಿಭಾಯಿಸೋ ಒಂದು ಸಾಮರ್ಥ್ಯ ಹೊಂದಿರ್ತಾರೆ ನೋಡಿ, ಅವ್ರಿಗೆ ಮುಂದೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಈ ಪರಿಹಾರವನ್ನು ನೀವು ಸಂಜೆ ಒಂದು ಆರು ಗಂಟೆ ಹನ್ನೆರಡು ನಿಮಿಷದ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂಬತ್ತು ಗಂಟೆ ಒಂದು ಹದಿನಾರು ನಿಮಿಷದವರೆಗೂ ಈ ಸಮಯ ಅನ್ನೋದು ನಮಗೆ ಅಮೃತ ಗಳಿಗೆಗಳು ಅನ್ನೋದು ಇರುತ್ತೆ. ಇದನ್ನು ಮಾಡ್ಕೊಳ್ಳಿ. ರಾ ಸಂಜೆ ಆರು ಹನ್ನೆರಡರಿಂದ ಒಂಬತ್ತು ಹದಿನಾರರವರೆಗೂ ತುಂಬಾ ಸಮಯ ಚೆನ್ನಾಗಿರೋದ್ರಿಂದ ಮೊದಲೇ ನೀವು ಒಂದು ಎಕ್ಕದ ಎಲೆಯನ್ನು ತಂದಿಟ್ಕೊಳ್ಳಿ. ಎಕ್ಕದ ಎಲೆ ಅನ್ನೋದು ಈ ದಿನ ನಮಗೆ ಬುಧವಾರ ಕೂಡ ಬಂದಿರೋದ್ರಿಂದ ಬುಧನ ಅನುಗ್ರಹ ಸಿಗಬೇಕು ಅನ್ನೋದಕ್ಕೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಅದರ ಜೊತೆ ನಾವು ಹೊಸ ದಿನ ಅಂತ ಹೇಳಿದೆ, ಅಂದರೆ ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ದಿನವನ್ನು ತಿಂಗಳಲ್ಲಿ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆ ಯಾವ ದಿನ ಬಂದಿರುತ್ತೋ ಅದಕ್ಕೆ ಮುಂದಿನ ದಿನವನ್ನು ನೀವು ಮರೆಯದೆ ಈ ಸಣ್ಣ ಪರಿಹಾರಗಳನ್ನು ಏನಾದರೂ ಮಾಡಿಕೊಂಡ್ರೆ ಆ ತಿಂಗಳ ಪೂರ್ತಿ ನಿಮಗೆ ಆದಾಯ ಚೆನ್ನಾಗಿರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ನೀವು ಬಯಸಿದಂಥ ಲೈಫ್ ನಿಮ್ಮ ಜೊತೆ ಇರುತ್ತೆ ಅನ್ನೋದಕ್ಕೆ ಎಕ್ಕದ ಹೂವು, ಎಕ್ಕದ ಎಲೆ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಕೆಲಸಗಳು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ನಿಮಗೆ ಸಾಧ್ಯವಾದರೆ ಗಣಪತಿ ಸ್ವಾಮಿಗೆ ಇಪ್ಪತ್ತೊಂದು ಈ ಹೂಗಳ ಮಾಲೆಯನ್ನು ಹಾಕಬಹುದು. ಇಪ್ಪತ್ತೊಂದು ನೀವು ಅದನ್ನು ಪೋಣಿಸ್ಬಿಟ್ಟಿದ್ದೆ, ಏಕೆಂದರೆ ಮೊದಲೇ ತಂದಿಟ್ಕೊಂಡಿದ್ರೆ ಇದೆಲ್ಲವೂ ಕೂಡ ನಾವು ಆರಾಮಾಗಿ ಮಾಡ್ಕೊಳ್ಬಹುದು. ಸಂಧ್ಯಾಕಾಲದಲ್ಲೂ ಕೂಡ ಗಣಪತಿ ಆಲಯಕ್ಕೆ ಹೋದಾಗ ಇದನ್ನು ಕೊಡಬಹುದು. ಮನೆಯಲ್ಲಿ ಗಣಪತಿ ಸ್ವಾಮಿಯ ವಿಗ್ರಹ ಇದ್ದರೆ ಮಕ್ಕಳ ಕೈಯಲ್ಲಿ ಮಾಡಿಸಿ. ಯಾವಾಗಲೂ ಗಣಪತಿ ಪೂಜೆಯನ್ನು ಮಕ್ಕಳ ಕೈಯಲ್ಲಿ ಮಾಡಿಸಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ವಿದ್ಯಾವಂತರು, ಬುದ್ಧಿವಂತರು, ಆರೋಗ್ಯವಂತರಾಗಿ ತುಂಬ ಸುಸಂಸ್ಕೃತರಾಗಿ ಇರ್ತಾರೆ. ತಂದೆ ತಾಯಿ ಹೇಳ್ಕೊಡಿ ಮಕ್ಕಳಿಗೆ ಯಾವ ಥರ ಮಾಡಬೇಕು ಅನ್ನೋದು, ಆ ಥರ ಮಾಡ್ತಾರೆ. ಅವ್ರಿಗೆ ಏನಾದರೂ ಸರಿಯಾಗಿ ಪೂಜೆ ಮಾಡೋಕ್ಕೆ ಬಂದಿಲ್ಲ ಅಂದರೂ ದಯವಿಟ್ಟು ನೀವೇನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮಕ್ಕಳು ಯಾವುದೇ ರೀತಿಯಲ್ಲಿ ಪೂಜೆ ಮಾಡಿದ್ರೂ ಕೂಡ ಗಣಪತಿಗೆ ತುಂಬ ಪ್ರೀತಿಕರ, ಆ ತಂದೆ ಆಶೀರ್ವಾದ ಮಾಡ್ತಾನೆ. ಇನ್ನು ನೀವು ಇದನ್ನು ನಿಮ್ಮ ಮನೆಯ ಬಾಗಿಲತ್ರ, ಹೊಸ್ತಿಲ ಹತ್ತಿರ ಮಾಡಿಕೊಳ್ಳುವ ಪರಿಹಾರ. ಒಂದು ಪ್ಲೇಟ್ ತಗೊಳ್ಳಿ, ಎಕ್ಕದ ಎಲೆಯನ್ನು ಚೆನ್ನಾಗಿ ಒರೆಸ್ಬಿಟ್ಟು ನೀವು ಇದನ್ನು ಇಡಬೇಕು. ತುಂಬ ಸಿಂಪಲ್ಲಾಗಿ ಈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುವಂಥ ಪರಿಹಾರ. ಇದಕ್ಕೆ ಸ್ವಲ್ಪ ಹೆಸರು ಕಾಳನ್ನು ಹಾಕಬೇಕು. ಬುಧನ ಅನುಗ್ರಹಕ್ಕೆ ಹೆಸರು ಕಾಳಿನ ಪರಿಹಾರ. ಹೆಸರು ಕಾಳು ಇಲ್ಲ ಅಂದರೆ ನೀವು ಹೆಸರು ಬೇಳೆಯನ್ನು ಕೂಡ ಸ್ವಲ್ಪ ಹಾಕಬಹುದು. ಎಲ್ಲ ಜಾಸ್ತಿ ಆಗಬೇಕು ಅಂತ ಏನೂ ಇಲ್ಲ, ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಹಣಕಾಸಿನ ಸಮಸ್ಯೆಗಳು ಹಾಗೂ ನಮಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಧನದ ದ್ವಾರಗಳು ಮುಚ್ಚೋಗಿದ್ದರೆ ಸಂಕಷ್ಟಗಳು ಜಾಸ್ತಿ ಆಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಧನದ ರೇಖೆಗಳು ಓಪನ್ ಆಗುತ್ತೆ. ನೀವು ಹೆಸರು ಕಾಳು ಅಥವಾ ಹೆಸರು ಬೇಳೆ ಇದ್ದರೆ ಬೆಸ್ಟು ಅಂದರೆ ಹೆಸರು ಕಾಳನ್ನು ಹಾಕಿ, ಇಲ್ಲ ಅಂದರೆ ಮಾತ್ರ ಹೆಸರು ಬೇಳೆಯನ್ನು ಹಾಕಿ. ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಕಲ್ಲುಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಹಾಕಬೇಡಿ. ಒಂದು ಚಿಟಿಕೆ ಚಿಟಿಕೆಯಷ್ಟು ಅರಿಶಿಣ ಕುಂಕುಮ ಹಾಕಬೇಕು. ಇದನ್ನು ಹಾಕಿಬಿಟ್ಟಿದ್ದೆ ಕೇಳ್ಕೊಳ್ಬೇಕು ನಿಮಗಿರುವ ಸಮಸ್ಯೆಗಳನ್ನು. ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ಎಷ್ಟೋ ಜನಕ್ಕೆ ಕೆಲಸಗಳು ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ. ವಾಕ್ಚಾತುರ್ಯ, ಬಿಸ್ನೆಸ್ ಮಾಡ್ತಾರಲ್ವ, ಬಿಸ್ನೆಸ್ ಮಾಡುವಂಥವರಿಗೆ ಮಾತೇ ಬಂಡವಾಳ. ಅವರು ಮಾತನ್ನು ಚೆನ್ನಾಗಿ ಕಲಿತಾರೆ, ಟೆಕ್ನಿಕ್ ಅನ್ನೋದು ಇರುತ್ತೆ. ಅಂತಹವರು ತುಂಬ ಚೆನ್ನಾಗಿ ಈ ಒಂದು ಕಸ್ಟಮರನ್ನು ನಾವು ಯಾವುದೇ ರೀತಿಯಲ್ಲೂ ಅಷ್ಟೇ ಅವರು ಬೇಸರ ಮಾಡಿಕೊಂಡ್ರು ಕನ್ವಿನ್ಸ್ ಮಾಡಬೇಕು. ಆ ಕನ್ವಿನ್ಸ್ಡಾಗಿ ಮಾತಾಡೋದು ತುಂಬ ಚೆನ್ನಾಗಿ ಕಲಿತಾರೆ. ಕಾನ್ಫಿಡೆಂಟ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ. ಮನೆಯಲ್ಲಿ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಕಷ್ಟಗಳು ಬಂದ ತಕ್ಷಣ ಕುಗ್ಗೋಗ್ಬಿಡ್ತೀವಿ. ಆದರೆ ಆತ್ಮಸ್ಥೈರ್ಯ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ನಾವು ಬೆಳೆಸ್ಕೊಳ್ಬೇಕು ಸ್ನೇಹಿತರೆ. ಏಕೆಂದರೆ ನಾವು ಈ ಸಮಸ್ಯೆಗಳಿಂದ ಓಡೋದಾಗ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಇದನ್ನು ನೀವು ರಾತ್ರಿ ಮಾಡಿಕೊಂಡು ಸಾಧ್ಯವಾದರೆ ಚಂದ್ರನನ್ನು ನೋಡುತ್ತಾ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಆ ಪರಿಹಾರವನ್ನು ಮಾಡಿ ಮಾರನೇ ದಿನ ಅದನ್ನು ನೀವು ಯಾರು ತುಳಿದೆ ಯಾವುದೋ ಒಂದು ದೇವತಾ ವೃಕ್ಷಗಳ ಬಳಿ ಹಾಕ್ಬಿಡಬಹುದು. ನಿಮಗೆ ಬಳ ಹತ್ತಿರದಲ್ಲೇ ದೇವತಾ ವೃಕ್ಷಗಳು ಸಿಗಲಿಲ್ಲ ಅಂದರೆ ಬೇರೆ ಯಾವುದಾದ್ರೂ ಗಿಡಗಳ ಹತ್ರ ಹಾಕಿಬಿಟ್ಟು ಬರಬಹುದು. ಈ ಪರಿಹಾರವನ್ನು ಮಿಸ್ ಮಾಡದೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ನಿಮ್ಮ ಜೀವನ ಸುಂದರವಾಗಿರುತ್ತೆ.